ಇವತ್ತು ನಮ್ಮೆಲ್ಲ ಕಾರ್ಯಕ್ರಮಗಳನ್ನೆಲ್ಲ ರದ್ದು ಮಾಡಿದ್ದೀವಿ. ನಮ್ಮ ಶಾಸಕಾಂಗ ಸಭೆನೂ ಇತ್ತು. ನಾನೊಂದೆಲ್ಲ ಶಾಸಕರಿಗೆಲ್ಲ ಒಂದು ಡಿನ್ನರ್ ಕೂಡ ಇಟ್ಟಿದ್ದೆ. ಕೆಲವೆಲ್ಲ ವ್ಯವಸ್ಥೆ ಇದೆ, ಅದೆಲ್ಲ ರದ್ದು ಮಾಡಿದ್ದೀವಿ ಬೆಳಗಾವಿಯಲ್ಲಿ. ಸಾಯಂಕಾಲ ಐದು ಗಂಟೆಗೆ ಕಾಂಗ್ರೆಸ್ ಕಚೇರಿಯಲ್ಲಿ ಭಾರತ್ ಜೋಡೋ ಭವನಲ್ಲಿ ಸಂತಾಪ ಸಭೆ ಇದೆ. ಅಲ್ಲಿ ಮನೆಗೆ ಹೋಗ್ಬಿಟ್ಟು ಮನೆಯಿಂದ ಮದ್ದೂರಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ವ್ಯವಸ್ಥೆ ಎಲ್ಲ ನೋಡಬೇಕು. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ತು ಗಂಟೆಗೆ ಮುಖ್ಯಮಂತ್ರಿಗಳು ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಕರೆದಿದ್ದಾರೆ. ಅಲ್ಲಿ ಚರ್ಚೆ ಮಾಡಿ ಇವತ್ತು ಯಾಕಂದ್ರೆ ನಾಳೆ ನಾವು ಮುಖ್ಯ ಏನ್ ಮಾಡಬೇಕು ಅಂತ ಹೇಳಿ ಎಲ್ಲ ಒಂದು ತೀರ್ಮಾನ ಮಾಡಿ ಒಂದು ಇಷ್ಟೊತ್ತಿಗೆ ಎಬ್ಬಿಸ್ಬಿಟ್ಟು ಮುಖ್ಯಮಂತ್ರಿಗೆ ಹೇಳ್ಬಿಟ್ಟು ನಾನು ಬರ್ತಾ ಇದ್ದೀನಿ ಅಂತ ಎಲ್ಲ ತೀರ್ಮಾನ ಮಾಡ್ತೀನಿ. ಮಿಕ್ಕಿದ ಕೆಲವು ವಿಚಾರಗಳನ್ನ
ರಾಹುಲ್ ಗಾಂಧಿ ಅವರೇನೋ ಬರ್ತಿದ್ದಾರೆ ಅಂತ ಸರ್. ರಾಹುಲ್ ಗಾಂಧಿ
ತಿಳಿಸ್ತೇನೆ.
ಪ್ಲೀಸ್.
ಹೆಚ್ಚಿಗೆ ಹೇಳತ್ತದಿಲ್ಲ, ಏನು ಈಗ ಈಗ ಬೇಡ ಮಾತು, ಬೇರೆ ದಿನದಲ್ಲಿ ಅದೆಲ್ಲ ಮಾತಾಡ್ತೀನಿ ನಾನು. ಅವರ ಕಾಣಿಕೆ ಏನು ಅನ್ನೋದನ್ನ ರಾಜ್ಯಕ್ಕೆ ಗೊತ್ತಿದೆ, ನಮ್ಗೆ ಯಾವ ರೀತಿ ಮಾರ್ಗದರ್ಶನ ಕೊಟ್ಟಿದೆ ಅಂತ ನಮ್ಮ ಬದುಕಿನ ಬದಲಾವಣೆನೆ ನಿಮ್ಗೆಲ್ಲ ಕಾಣ್ತಾ ಇದೆ.
ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡಿದಂತ ಒಂದಷ್ಟು ಸಾಧನೆಗಳು.
ಸಾಧನೆ ನಾನು ಏನ್ ಹೇಳಿ, ಸಾಧನೆ ಎಲ್ಲ ನಿಮ್ ಕಣ್ಣಲ್ಲೇ ಇದೆ. ವಿಕಾಸ ಸೌಧ ಅಂದ್ರೆ ರಾಜ್ಯಕ್ಕೆ ವಿಕಾಸ ಆಗ್ಲಿ ಅಂತೇಳಿ ವಿಕಾಸ ಸೌಧ ಕೊಟ್ಟರು. ಉದ್ಯೋಗ ಸೌಧ ಅಂತಂದ್ರೆ ಎಲ್ಲರಿಗೂ ಉದ್ಯೋಗ ಸಿಗ್ಲಿ ಅಂತ ಉದ್ಯೋಗ ಸೌಧವನ್ನು ಅವರು ಕೊಟ್ಟರು. ಪುಟಾಣಿ ಮಕ್ಕಳಿಂದ ಹಿಡಿದು ಬಿಸಿ ಊಟ ಕಾರ್ಯಕ್ರಮದಿಂದ ಹಿಡಿದು ರಾಜ್ಯಕ್ಕೆ ಒಂದು ದೊಡ್ಡ ಆರ್ಥಿಕವಾದಂಥ ಶಕ್ತಿಯನ್ನ ನೀಡಿದವರು. ಇವತ್ತು ಬ್ರಿವೇಜ್ ಕಾರ್ಪೊರೇಷನ್ ಪ್ರಾರಂಭ ಮಾಡಿ ರಾಜ್ಯಕ್ಕೆ ಹೆಚ್ಚು ಹಣ ಶೇಖರಣೆ ಮಾಡಬೇಕಾಗಿತ್ತು ಅಂತಂದ್ರೆ ಅವರು ಕಾವೇರಿಗೋಸ್ಕರನೇ ಅಧಿಕಾರನ ತ್ಯಾಗ ಮಾಡೋಂಥ ಒಂದು ಪರಿಸ್ಥಿತಿ ಬಂದಿತ್ತು. ಮಧ್ಯರಾತ್ರಿ ರಾಜ್ಕುಮಾರ್ ಅಪಹರಣ ಆದಾಗ ಫಸ್ಟ್ ನನಗೆ ಫೋನ್ ಮಾಡಿದ್ರು, ನೀ ಎಲ್ಲಿದ್ಯಾ ಅಂತ. ಹತ್ತುವರೆ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಮಲಗಿದ್ದೆ ನಾನು. ನನ್ನ ಹೆಂಡತಿ ಬಂದು ಕೃಷ್ಣ ಸಾಹೇಬ್ರು ಫೋನ್ ಮಾಡ್ತಾವ್ರೆ ಅಂತ ಎಬ್ಬಿಸಿದ್ರು. ತಕ್ಷಣ ಓಡ್ ಬಂದೆ. ಸೊ ಯಾವ ರೀತಿ ಅಷ್ಟು ನೋವು ಪಟ್ಟರು, ಏನ್ ಮಾಡಿದ್ರು ಎಲ್ಲರಿಗೂ ಗೊತ್ತಿದೆ. ಅದು ಅವ್ರನ್ನ ಈಚೆಗೆ ತೆಗೆದುಕೊಂಡು ಬರ್ಬೇಕಂದ್ರೆ ಏನೆಲ್ಲ ನಾವು ಮಾಡಿದೀವಿ ಅನ್ನೋದು ನಮ್ಗೆ ಗೊತ್ತಿದೆ. ಇಷ್ಟು ಒಂದು ಆ ರಾಜಕಾರಣದಲ್ಲಿ ಗವರ್ನೆನ್ಸ್, ಕರ್ನಾಟಕ ರಾಜ್ಯಕ್ಕೆ ಒಂದು ಗವರ್ನೆನ್ಸ್ ಅನ್ನೋ ಒಂದು ಪದಕ್ಕೆ, ಆಡಳಿತಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಕೊಟ್ಟದ್ದನ್ನ ನಾವೆಲ್ಲ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ಉತ್ತಮವಾದಂತ ಒಂದು ಆಡಳಿತಗಾರರು. ಸೊ ಇವತ್ತು ನಾನು ಬೇರೆ ಟೈಮ್ ಬರ್ತದೆ, ನಾನು ಅಸೆಂಬ್ಲಿಲಿ ಇವತ್ತು ಮಾತಾಡೋಂಥ ಅವಕಾಶ ಇಲ್ಲ ನನಗೆ ಇವತ್ತು. ಯಾಕೆಂದ್ರೆ ನಾನು ಕೂಡಲೇ ನನ್ನ ಮಗಳು ಫೋನ್ ಮಾಡಿ, ಧರ್ಮಪತ್ನಿ ನನ್ನ ಮಗಳಿಬ್ರು ಫೋನ್ ಮಾಡಿ ಆಯ್ತು ಅಂತ ತಕ್ಷಣ ತಕ್ಷಣ ನಾನು ವಾಪಸ್ ಬರಲ್ಲ ಸರ್, ವಾಪಸ್ ಬಂದ್ಬಿಟ್ಟು. ಸೊ ಅದರಿಂದ ತಮ್ಮ ನಾನು ಹೇಳೋದು, ಹೊಸ ಕರ್ನಾಟಕಕ್ಕೆ ನಿರ್ಮಾಣ ಮಾಡೋಂಥ ಒಂದು ಫೌಂಡೇಶನ್ ಅನ್ನು ಹಾಕಿದಂಥ ಒಬ್ಬ ಧೀಮಂತ ನಾಯಕ ಇವತ್ತು ನಾವೆಲ್ಲ ಕಳ್ಕೊಂಡಿದ್ದೇವೆ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇವತ್ತು ಬೆಂಗಳೂರಿನ ಜಾಗತಿಕ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಅವರು ಕೊಟ್ಟಂತ ಕೊಡುಗೆ ನಮ್ಮ ಕಣ್ಣುಗಳೇ ಸಾಕ್ಷಿ. ಇಲ್ಲಿ ಉದ್ಯೋಗಗಳು ಸೃಷ್ಟಿ ಮಾಡಿರೋದು ನಮ್ಮ ನಿಮ್ಮೆಲ್ಲರ ಕಣ್ಣುಗಳೇ ಸಾಕ್ಷಿ. ನಾನು ಹೇಳಿದ್ನಲ್ಲ, ಬೆಂಗಳೂರಿಗೆ ಯಾವ್ಯಾವ ರೀತಿ ಕೊಡುಗೆಯನ್ನ ಕೊಟ್ಟಿದ್ದಾರೆ, ಒಂದಲ್ಲದೆ ಇಡೀ ರಾಜ್ಯಕ್ಕೆ ಭೂಮಿಯಿಂದ ಹಿಡಿದು, ಭೂಮಿ ಅಂದ್ರೆ ಭೂಮಿ ಮನೆ ಮನೆಗೆ ಪಾಣಿ, ಇವು ಪಾಣಿ ಕೊಟ್ಟದ್ದನ್ನ ಅವನ ಆಸ್ತಿಗೆ ದಾಖಲೆಗಳನ್ನ ಕೊಟ್ಟಂತದ್ದು ಕೂಡ ನಾವು ಯಾವ ರೈತನು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಚಲುವರಾಯ ಸ್ವಾಮಿ ಫ್ಲೈಟಲ್ಲಿ ಬರ್ತಾ ಮಾತಾಡ್ಕೊಂಡು ಬರ್ತಾ ಯಶಸ್ವಿನಿ ಕಾರ್ಯಕ್ರಮ ಅವತ್ತು ಕೋಆಪರೇಟಿವ್ ಸೆಕ್ಟ್ರಲ್ಲಿ ನಾನು ಕೋಆಪರೇಷನ್ ಮಿನಿಸ್ಟರ್ ಬಿಟ್ಟ ತಕ್ಷಣ ವಿಶ್ವನಾಥ್ ಜವಾಬ್ದಾರಿ ಕೊಟ್ಕೊಂಡು ಆಗ ತಂದು ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಹೋಗಿ ಆ ಇನ್ಶೂರೆನ್ಸ್ನಲ್ಲಿ ಎಲ್ಲ ಆಪರೇಷನ್ಗಳು ಪಡ್ಕೊಳ್ಳಿಕ್ಕೆ ಇವತ್ತು ಯಾರು ಒಂದು ಅದಕ್ಕೆ ಫೌಂಡೇಶನ್ ಹಾಕಿದ್ದು ಅಂತಂದ್ರೆ ಅದು ಕೃಷ್ಣ
ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ
ಅಂತಿಮ ನಾನು ಹೇಳ್ದ್ನಲ್ಲಮ್ಮ, ಇಲ್ಲಿ ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ದರ್ಶನಕ್ಕೆ ಮನೆಯಲ್ಲಿ ಅವಕಾಶ ಕೊಡುವಂಥದ್ದು. ಎಂಟು ಗಂಟೆ ಆದ್ಮೇಲೆ ಅದನ್ನ ಮದ್ದೂರಿಗೆ ಹತ್ತು ಗಂಟೆಗೆ ತಲುಪ್ತದೆ. ಮದ್ದೂರಲ್ಲಿ ಅವ್ರ ಸ್ವಂತ ಭೂಮಿ ಇದೆ, ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ವಿ ಮಾಡ್ತಾ ಇದೀವಿ. ನಾನೀಗ ಹೋಗ್ತಾ ಇದ್ದೀನಿ ಅಲ್ಲಿಗೆ, ನಾನು ಚಂದ್ರಶೇಖರ್ ಹೋಗ್ತಾ ಇದ್ವಿ. ಗೌರ್ಮೆಂಟ್ ನಾವು ಡ್ಯೂಟಿ ಫ್ಯಾಮಿಲಿ ಅಲ್ಲದೆ ಗೌರ್ಮೆಂಟ್ ಜವಾಬ್ದಾರಿ ಇದೆ ನಮಗೆ, ಸರ್ಕಾರದ್ದು ಜವಾಬ್ದಾರಿ ಇದೆ. ಅದನ್ನ ಅಲ್ಲಿ ನಾಳೆ ಮೂರು ಗಂಟೆವರೆಗೂ ಆ ಜನ, ಮಂಡ್ಯ ಜನಕ್ಕೆ, ಮೈಸೂರು ಸುತ್ತಮುತ್ತಲು ಯಾರೇ ಆಗಲಿ, ರಾಜ್ಯದ ಜನತೆ ಯಾರು ಬಂದರೂ ಕೂಡ ಅವ್ರಿಗೆ ಅವಕಾಶವನ್ನ ಅಲ್ಲಿ ನಾವು ಮಾಡ್ಕೊಡ್ತೀವಿ. ಅದಕ್ಕೆಲ್ಲರೂ ಕೂಡ ಏರ್ಪಾಟನ್ನ ಮಾಡ್ತೇವೆ. ಸರ್ಕಾರದ ಏನ್ ಗೌರವ ಕೊಡಬೇಕು ಮಾಡ್ತೇವೆ. ನಾಳೆ ರಜೆಯನ್ನ ಕೂಡ ಸರ್ಕಾರ ಘೋಷಣೆ ಮಾಡಿದೆ. ಎಲ್ಲ ಶಾಲಾ ಕಾಲೇಜುಗಳು ಕೂಡ ನಾವು ಘೋಷಣೆ ಮಾಡಿದ್ವಿ. ಗೌರ್ಮೆಂಟ್ ಆರ್ಡರ್ ಕೂಡ ಈಗಾಗಲೇ ಇನ್ಕ್ಲೂಡಿಂಗ್ ವಿದ್ಯಾಸಂಸ್ಥೆಗಳು. ಆಮೇಲೆ ಮೂರು ದಿನ ಶೋಕ ಆಚರಣೆ ಕೂಡ ಇದೆ. ಯಾವ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ, ಯಾವ ಕಾರ್ಯಕ್ರಮ ಕೂಡ ತ್ರೀ ಡೇಸ್ ಇರೋದಿಲ್ಲ. ಅರ್ಧ ಫ್ಲಾಗ್ ಅನ್ನ ಕೂಡ ಆರಿಸುವಂತ ಒಂದು ವ್ಯವಸ್ಥೆ ಕೂಡ ಇರೋಲ್ಲ.
ಒಂದು
This is on behalf of the government ಮತ್ತು ಕುಟುಂಬ ಎರಡು ಪರವಾಗಿ ನಾನು ಮಾತಾಡ್ತೀನಿ.
ಅವರ ಸವಿನೆ
ಒಂದು
ಸರ್, ಎಸ್ ಎಂ ಕೃಷ್ಣ ಅವರ ಸವಿ ನೆನಪಿಗಾಗಿ ಸರ್ಕಾರದ ಯಾವ್ದಾದ್ರು ಯೋಜನೆ ಇಲ್ಲ, ಬೆಂಗಳೂರು ರಸ್ತೆಗ ಇಲ್ಲ ಮೆಟ್ರೋಗೆ ಯಾವ್ದಾದ್ರು ಹೆಸರು.
ಯಾಕೆ ಅಷ್ಟು ಅರ್ಜೆಂಟ್ ಅಲ್ಲಿ ಇದೆಯಾ?
ಈಗ
ಅರ್ಜೆಂಟ್ ಯಾಕಿದ್ಯಾ? ಟೈಮ್ ಇದೆ ಅದಕ್ಕೆಲ್ಲ.
ಈಗ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾನು ಪತ್ರ ಕೊಟ್ಟು ವಿನಂತಿ ಮಾಡ್ತೀನಿ. ನಾಲೆಡ್ಜ್ ಸಿಟಿ ಬೆಂಗಳೂರು ಭಾಗದಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ಎಲ್ಲರೂ ಒಂದಲ್ಲಿ ಅವರ ಹೆಸರಿನಲ್ಲಿ ಮಾಡಬೇಕು ಅನ್ನೋ ಒಂದು ಕೋರಿಕೆಯನ್ನು ನಮ್ಮ ಜಿಲ್ಲೆ ಪರವಾಗಿ, ನಮ್ಮೆಲ್ಲ ರಾಜ್ಯದ ಜನರ ಪರವಾಗಿ, ಅವರ ಅಭಿಮಾನಿಗಳ ಪರವಾಗಿ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೋರಲಿದ್ದೇನೆ.
ಈಗ ತಾನೇ ನಾವು ಬೆಂಗ ಬೆಳಗಾಂನಲ್ಲಿ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಸಭೆ ಕೂಡ
ಇಲ್ಲ, ಇಲ್ಲಿ ಡಿ ಕೆ ಅಂತ
ಬೆಳಗ್ಗೆ ಮುಖ್ಯಮಂತ್ರಿಗಳ ಹತ್ರ ಕೂಡ ನಾನು ಬೆಳಗ್ಗೆ ಎದ್ದು ಚರ್ಚೆ ಮಾಡಿದ್ದೇನೆ. ನಾಳೆ ಬೆಳಗ್ಗೆ ಆ, ನಾಳೆ ಸರ್ಕಾರದ ರಜಾ ಆ, ಘೋಷಣೆ ಆಗಿದೆ ಇಡೀ ರಾಜ್ಯದ
ಒಂಚೂರು ಎಲ್ ಸಿ ಡಿ ಮೇಲೆ ಮಗ, ಎಲ್ ಸಿ ಡಿ ಎತ್ತು ಮೇಲೆ.
ಏ ಎತ್ತಬೇಕಿಲ್ಲ, ಕ್ಲೋಸ್ ಮಾಡ್ಬೇಕಣ್ಣ.
ಉದ್ದಕ್ಕೂ ಕೂಡ.
ನೀ ಎತ್ತಿ ನನಗೆ ಬರುತ್ತೆ.
ಎಲ್ಲ ಸಾರ್ವಜನಿಕರು ಕೂಡ ಸುಮಾರು ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ಬೆಳಗ್ಗೆ ಇಲ್ಲಿ ಬೆಂಗಳೂರು ಮನೆಯಲ್ಲಿ ಯಾರು ಬಂದು ದರ್ಶನವನ್ನ ಪಡೆಯೋರಿದ್ದಾರೆ ಅವ್ರಿಗೆಲ್ಲ ಅವಕಾಶವನ್ನ ಬೆಳಗ್ಗೆ ಎಂಟು ಗಂಟೆವರೆಗೂ ಕೂಡ ಮಾಡಿಕೊಡ್ಲಾಗುವುದು. ಇಲ್ಲಿಂದ ಎಂಟು ಗಂಟೆ ಮೇಲೆ ಆ, ಮದ್ದೂರ್ಗೆ ಅವರ ಗೌರವ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗ್ಲಾಗ್ತದೆ. ಅಲ್ಲಿ ಸುಮಾರು ಹತ್ತೂವರೆ ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಆ, ಮಂಡ್ಯ ಜನ, ಮದ್ದೂರು, ಮೈಸೂರವರು ಯಾರೇ ಬಂದರೂ ಕೂಡ ಅಲ್ಲಿ ದರ್ಶನಕ್ಕೆ ಇಡಲಾಗ್ತದೆ. ಅದಾದ ಮೇಲೆ ಸರ್ಕಾರ ಅದರ ಜವಾಬ್ದಾರಿ ತೆಗೆದುಕೊಂಡು ಅವರ ಗೌರವನ ಯಾವ ರೀತಿ ಸಲ್ಲಿಸಬೇಕು ಅವರ ಆ, ಪದ್ಧತಿ ಪ್ರಕಾರ ಅದನ್ನ ಫೈನಲ್ ನಾಲ್ಕು ಗಂಟೆಗೆ, ಆದರೆ ಮೂರು ಗಂಟೆಗೆ ದರ್ಶನ ಕ್ಲೋಸ್ ಆಗ್ತದೆ. ಸೊ ಅದಕ್ಕೆ ಯಾರೇ ಆಗಲಿ ದರ್ಶನ ಪಡೆಯೋರು ಇಚ್ಛೆಯವರು ಮೂರು ಗಂಟೆ ಒಳಗಡೆ ಆ, ಮದ್ದೂರಿಗೆ ಬಂದು ಅವರು ಬಂದು ದರ್ಶನವನ್ನ ಪಡ್ಬೋದು. ಅಂತಿಮ ನಮಸ್ಕಾರವನ್ನ ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನ ಕುಟುಂಬದ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ಎರಡು ವಿಚಾರದಲ್ಲೂ ಕೂಡ ನಾನು ಈ ಘೋಷಣೆಯನ್ನು ನಾನು ಆ, ಮಾಡ್ತೇನೆ.
In English,
sir, ಈಗ ಈ- ಈಗ ನಾಳೆ ಎಲ್ಲಿ ಎಲ್ಲಿ ಮಾಡ್ತಾ ಇದ್ದಾರೆ ಸರ್ ಈಗ ನಾಳೆ?
Today till tomorrow morning eight A M we will permit anyone who wants to desire to pay the respect in Bangalore at the residence will be allowed uh, here. So morning at eight o'clock, the S M Krishna's uh, uh, body will be taken to Maddur, uh, Somnahalli in his own land will be there. And from ten thirty, there will be a stop at uh, uh, Ramanagara, Channapatna, and then at Maddur on the way. Then at uh, till uh, ten thirty, we will reach to uh, Maddur, that is Somnahalli. From there, we'll uh, till three o'clock, uh, all of them will be allowed to have their darshan, and the family rituals will be conducted for one hour. Then four o'clock, state honor will be conducted, and his last uh, rites will be done.
So he had relationship with the family.
ಅಣ್ಣ,
You spent a lot of time with him.
ಇನ್ನೂ ಬಂದಿಲ್ಲ.
He was a guide to many of you. So what do you want to say? How how you remember him, sir?
ಒಳಗವ್ರಲ್ಲ,
See, I don't want to discuss all those issues right now.
ಅವ್ರದ್ದು ಮಾಡ್ತಾ ಇದೀನಿ.
Is a great visionary. I don't want, if I tell, try to go on telling about his, our relationship and his contribution to the state, uh, it takes hours together. One thing, Kengal Hanumanthaiah built uh, Vidhana Soudha. S M Krishna built Vidhana Soudha and Udyoga Soudha. If at all you see a Bangalore International Airport, if you see a metro, metro ride, Namma Metro, it is his contribution. This last budget was twenty-six thousand crores. Today, you know, three and a half uh, lakh crore is the budget. It is who took a tough decision on the Beverage Corporation. From a young child, young child, uh, giving food to a young child, midday meal program, this Sri Shakti program, and this Bhumi is connected to every common farmer should get the R T C card, and a farmer uh, and a small uh, mm, uh, village man should get a good health insurance called Yashasvi.
Yashasvi.
All this is his contribution. And uh, bringing Bangalore on the international global map. If you remember Vajpayee telling at the laying day of the foundation that the world leaders started coming to Bangalore, and Bangalore was being seen as the uh, world's uh, important destination in India. So that is what he has contributed, and he has given a big uh, governance. He is a model of governance, uh, well spoken, highly educated, and I think uh, Karnataka is proud to place him. Forget that he is my relative, is my political uh, mentor, that is a different issue. But his contribution is cannot be uh, forgotten. He has uh, left a big legacy to all of us. A lot of things to learn from him. And I think uh, I am proud to tell that uh, we have learned a lot of uh, things from him, and we are, we are following his service.
Your slogan "Brand Bengaluru" started from him, sir. Do you think that is?
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.